ಎಲ್ಲರಿಗೆ ನಮಸ್ಕಾರ. ನಾನು ರುಕ್ಮಿಣಿ ಬೆಂಗಳೂರ್ಲಿಂದ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? Online class ಸ್ಟಾರ್ಟ್ ಆಗಿದಾವಲ್ಲ, ಎಷ್ಟು ಜನ ಜಾಯಿನ್ ಆಗಿದ್ರಿ, ಎಷ್ಟು ಜನ ಇಲ್ಲ ಅನ್ನೋದು ಇನ್ನ ಗೊತ್ತಾಗಿಲ್ಲ ನನಗೆ. ಜಾಯಿನ್ ಅಂದ್ರೆ ಇದರಲ್ಲಿ ಏನು ಅಮೌಂಟ್ ತಗೊಂತಾ ಇಲ್ಲ ನಾನು, ಫ್ರೀ ಕ್ಲಾಸಸ್. ಮೇನ್ ಪರ್ಪಸ್ ನಿಮ್ ಸಲಾಗ್ನೆ. ಇದರಲ್ಲಿ ಏನೇನ್ ಇರ್ತಾವನ್ನ ನಾನು ಇವತ್ತು ಹೇಳ್ತೀನಿ ನಿಮ್ಗೆ. ನಾನು ಬರ್ದಿದ್ದೀನಿ ಒಂದು ಬುಕ್ಕಲ್ಲಿ ಬರ್ದಿಟ್ಟಿದ್ದೀನಿ ಏನೇನ್ ಕ್ಲಾಸಸ್ ಇರ್ತವೆ ನಿಮ್ಗೆ. ಅಂದ್ರೆ ನಿಮ್ಗೆ ಒಂದು ಕ್ಲಾರಿಟಿ ಬರುತ್ತೆ, ಈ ಕ್ಲಾಸಲ್ಲಿ ಇಷ್ಟಿರ್ತವೆ. ಡೈಲಿ ನೀವು ಟೈಮ್ ನೋಡಕ್ ಹೋಗ್ಬೇಡ್ರಿ, ನೆಟ್ಟು ಹೋಗುತ್ತೆ ಬಟ್ ಗೊತ್ತಿದೆ, ಬಟ್ ಟೈಮ್ ನೋಡಕ್ ಹೋಗ್ಬೇಡ್ರಿ. ಪರ್ಫೆಕ್ಟ್ ಆಗಿ ಕಲಿಯಕ್ ಒಂದು ನಿಮ್ಗೊಂದು ವೇ ಸಿಗ್ತಾ ಇದೆ. ಸೊ ಯಾರು ಮಿಸ್ ಮಾಡ್ಕೋಬೇಡ್ರಿ 100%. ಯಾವುದು ನಾನು ಕ್ಲಾಸ್ 1, ಕ್ಲಾಸ್ 2, ಕ್ಲಾಸ್ 3 ಅಂತ ಒಂದೊಂದು ಕ್ಲಾಸಿಗೆ ಮೆನ್ಷನ್ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಫಸ್ಟ್ ಕ್ಲಾಸ್ ಅಲ್ಲಿ ಒಂದು ಅಂದ್ರೆ 17 ಇದಾವೆ. 17 ಬ್ಲೌಸಸ್ ನಲ್ಲಿ ಅಂದ್ರೆ ನೀವು ಇದು ಅನ್ಕೋಬೇಡ್ರಿ ಬ್ಲೌಸ್ ಒಂದೇ ತೋರಿಸ್ತಾ ಇದಾರೆ, ಬರೇ ಬ್ಲೌಸ್ ತೋರಿಸ್ತಾ ಇದಾರೆ. ಬ್ಲೌಸ್ ನಲ್ಲಿ ವೇರಿಯೇಷನ್ಸ್ ಇರ್ತವೆ, ಪಫ್ ಸ್ಲೀವ್ಸ್ ಇರ್ತವೆ, ಅಂಬ್ರೆಲಾ ಸ್ಲೀವ್ಸ್ ಇರ್ತವೆ, ಪ್ರಿನ್ಸಸ್ ಕಟ್ ಇರುತ್ತೆ, ಬ್ಯಾಕ್ ಓಪನ್ ಇರುತ್ತೆ, ಫ್ರಂಟ್ ಓಪನ್ ಇರುತ್ತೆ, ಇವೆಲ್ಲಾನು ಮೆನ್ಷನ್ ಆಗುತ್ತೆ. ಯಾಕಂದ್ರೆ ಫಸ್ಟ್ ನೀವು ಇವತ್ತಿನ ವಿಡಿಯೋ ಸೆಕೆಂಡ್ ಇದು tailaring ನಲ್ಲಿ ಕ್ಲಾಸಸ್ ನಲ್ಲಿ ಸೆಕೆಂಡ್ನೇ ವಿಡಿಯೋ ಇದು. ಇವಾಗ ಇವೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ನಿಮ್ಗೊಂದು ಕ್ಲಾರಿಟಿ ಬರ್ಬೇಕು. ಕ್ಲಾರಿಟಿ ಬಂದು ನೀವೆಲ್ಲಾದ್ರೂ ಒಂದು ಆನ್ಲೈನ್ ಅಲ್ಲಿ ಆಫ್ಲೈನ್ ಅಲ್ಲಿ ಜಾಯ್ನ್ ಆಗಿರ್ತೀರಲ್ಲ, ಆಫ್ಲೈನ್ ಗೆ ನಾನು ಹೇಳ್ತಾರೆ, ಆನ್ಲೈನ್ ಅಲ್ಲ, ಆಫ್ಲೈನ್ ಅಲ್ಲಿ ಜಾಯ್ನ್ ಆಗಿದ್ದಾರೆ ಎಲ್ಲರೂ ಕೂಡ ನಿಮ್ಗೆ ಅಲ್ಲಿ ಹೋದ್ರೆ ಪರವಾಗಿಲ್ಲ, ಮತ್ತೆ ಬಂದ್ಬಿಟ್ಟು ಈ ಚಾನಲ್ ನನ್ ಚಾನಲ್ ನೋಡ್ಬಿಟ್ಟು ನೀವು ನೀಟಾಗಿ ಕಲಿಯಕ್ಕೆ ಒಂದು ನಿಮ್ಗೆ ಒಂದ್ ವೇ ಸಿಗ್ತಾ ಇದೆ. ಸೊ ಯಾರು ಮಿಸ್ ಮಾಡ್ಕೋಬೇಡ್ರಿ. ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಒಂದು 4 to 5 months ಅಲ್ಲಿ 100% ಶೋರ್ ಆಗಿ ನಿಮ್ನ ಒಳ್ಳೆ ಟೈಲರ್ಸ್ ಮಾಡ್ತೀನಿ ನಾನು. ಆ ಗ್ಯಾರಂಟಿ ನಾನು ನಿಮ್ಗೆ ಕೊಡ್ಬೋದು. ಯಾಕಂದ್ರೆ ಗ್ಯಾರಂಟಿ ನಾನ್ ಕೊಡ್ತಾ ಇದ್ದೀನಿ, ಬಟ್ ನೀವು ಗ್ಯಾರಂಟಿ ನೀವು ತಗೋಬೇಕು. ಆಫ್ ಅರ್ಧ ನೋಡಿದೀನಿ, ಸ್ಪೀಡ್ ಮಾಡ್ಕೊಂಡು ನೋಡಿದೀನಿ, ಮತ್ತೆ ಸ್ಕಿಪ್ ಮಾಡಿ ನೋಡಿದೀನಿ ಅಂದ್ರೆ ಅರ್ಥ ಆಗಲ್ಲ. ಟೋಟಲ್ ವಿಡಿಯೋ ಕಂಟಿನ್ಯೂ ಆಗಿ ವಿಡಿಯೋ ನೋಡ್ಬಿಟ್ಟು ನೀಟಾಗಿ ಒಂದು ಕೆಲಸ ನೋಡ್ಕೊಂಡು ಅದನ್ನ ಬರ್ಲಾರ್ದನ್ನ ಸ್ವಲ್ಪ ಸ್ಟಾಪ್ ಮಾಡಿ ಮತ್ತೆ ನೀವು ಸ್ಟಾರ್ಟ್ ಮಾಡ್ಕೋಬೇಕು. ಇನ್ನೊಂದೇನ್ ಗೊತ್ತಾ, ನಾನು ಹೇಳಿದೆಲ್ಲಾನು ನೀಟಾಗಿ ನೋಟ್ಸ್ ಬರ್ಕೋಬೇಕು. ನೋಟ್ಸ್ ಬರ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ನಿಮ್ಗೆ ನೆನ್ಪಿರುತ್ತೆ. ಪ್ರತಿ ಸಾರಿ ವಿಡಿಯೋ ಆನ್ ಮಾಡೋದು ಅವಶ್ಯಕತೆ ಇರಲ್ಲ. ನೀವು ನೋಟ್ಸ್ ಬರ್ದಿರ್ತೀರಲ್ಲ, ನೋಟ್ಸ್ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಯಾವ ಮೆಜರ್ಮೆಂಟ್ ಗೆ ಯಾವ ಬ್ಲೌಸ್ ಯಾವ ತರ ಕಟಿಂಗ್ ಇರುತ್ತೆ, ಯಾವ ತರ ಶೋಲ್ಡರ್ ಡ್ರಾಪ್, ಯಾವ ತರ ಹಾರ್ಮೋನ್ ರಿಂಕಲ್ಸ್, ಪ್ರತಿ ಒಂದು ಪಿನ್ ಟು ಪಿನ್. ಒಂದ್ ಇದು ಆಗ್ಬೋದು, ಒಂದು 6 ಮಂತ್ ಆ ಕಡೆ ಈ ಕಡೆ ಆಗ್ಬೋದು ಈ ಕೋರ್ಸ್, ಟೋಟಲ್ ಕೋರ್ಸ್. ನೀವು ಜಾಯಿನ್ ಆಗಿಲ್ಲ ಯಾರಂದ್ರೂ ಜಾಯಿನ್ ಆಗ್ಬಿಡ್ರಿ. ಅಂದ್ರೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ ನಾನು, ವಾಟ್ಸಪ್ ಗ್ರೂಪ್ ಅಲ್ಲಿ ಕೂಡ ನಿಮ್ಗೆ ಗ್ರೂಪ್ ಮಾಡಿದೀನಿ. ಅದ್ರಲ್ಲಿ ನೀವ್ ಏನ್ ಮಾಡ್ಬೇಕಾದ್ರೆ ನಿಮ್ದು ನೇಮು ಹೆಸರು ಮೆನ್ಷನ್ ಮಾಡ್ರಿ. ನೀವ್ ಹೇಳಿದ್ರೆ ನಾನು ಗ್ರೂಪ್ ಅಲ್ಲಿ ಜಾಯಿನ್ ಮಾಡ್ತೀನಿ ನಿಮ್ಗೆ. ಯಾಕಂದ್ರೆ ನಿಮ್ನೆ ಯಾಕೆ ಗ್ರೂಪ್ ಅಲ್ಲಿ ಜಾಯಿನ್ ಮಾಡ್ತೀನಿ ಗೊತ್ತಾ, ಅದು ನಿಮ್ಗೆ ಪ್ರಾಫಿಟ್ಸ್ ಅಲ್ಲ. ಯಾಕಂದ್ರೆ ಹೆಂಗ ಪ್ರಾಫಿಟ್ ಆಗುತ್ತೆ, ನೀವು ಒಂದು ಕ್ವಶನ್ ಹಾಕ್ತೀರಾ, 10 ಜನದಲ್ಲಿ 10 ಕ್ವಶನ್ಸ್ ಇರ್ತವೆ. ನಾನು 10 ಕ್ವಶನ್ಸ್ ಒಂದು ಕ್ವಶನ್ಗೆ ನಾನು ಆನ್ಸರ್ ಕೊಟ್ಟಿರ್ತೀನಿ ನೋಡು, ಅದೆಲ್ಲರಿಗೂ ಯೂಸ್ ಆಗುತ್ತೆ, ನಿಮ್ಗೆ ಯೂಸ್ ಆಗುತ್ತೆ. ಯಾಕಂದ್ರೆ ಎಲ್ಲರಿಗೂ ಗೊತ್ತಿದ್ದು ಯಾರು ಕಲಿಯಕಂತೂ ಮುಂದೆ ಬರಲ್ಲ, ಗೊತ್ತಿರ್ಲಾರ್ದವರೇ ಬರ್ತಾರೆ. ಸೊ ಗೊತ್ತಿರ್ಲಾರ್ದವ್ರಿಗೆ ಒಬ್ಬರಿಂದ ಒಬ್ರಿಗೆ ನಾಲೆಜ್ ಬೀಳುತ್ತೆ. ಸೊ ಅದಕ್ಕೆ ನಾನು ವಾಟ್ಸಪ್ ಗ್ರೂಪ್ ಮಾಡಿದ್ದೀನಿ, ಅದು ಯೂಟ್ಯೂಬ್ ಫ್ಯಾಮಿಲಿ ಅಂತ ಹೆಸರಿಟ್ಟಿದ್ದೀನಿ. ಅದ್ರಲ್ಲಿ ನೀವು ಜಾಯಿನ್ ಆಗ್ರಿ. ಏನು 1 ರೂಪಾಯಿನೂ ಫೀಸ್ ಇಲ್ಲ. ನೀವು ಕೊಡೋ ಫೀಸ್ ಎಲ್ಲ ಒಂದು ಲೈಕ್, ಒಂದು ಕಾಮೆಂಟ್, ಇಷ್ಟೇ, ಏನು ಬೇಡ ನನ್ಗೆ. ನೀಟಾಗಿ ಕಲ್ಬೋದು, ನಿಧಾನವಾಗಿ ಕಲ್ಕೋರಿ, ಆರಾಮ್ಸೆ. ಒಂದಕ್ಕೆ ಎರಡ್ ಸರ್ತಿ ವಿಡಿಯೋ ನೋಡ್ರಿ, ನೀವು ನೋಟ್ಸ್ ಬರ್ಕೊಳ್ಳಿ. ನೋಟ್ಸ್ ಬರ್ಕೊಂಡು ಮತ್ತೆ ಮೇನ್ tailaring ಕಲಿಬೇಕಂದವ್ರಿಗೆ ಮೇನ್ ಏನೇನ್ ಬೇಕು, ಒಂದ್ ಮೆಟೀರಿಯಲ್, ಅದ್ರಲ್ಲಿ ಏನೇನ್ ಮೆಟೀರಿಯಲ್ ಬೇಕು ನಿಮ್ಗೆ ಅಂದ್ರೆ ಒಂದು ಸ್ಕೇಲು ತೋರ್ಸ್ಲ ನಾನು ನಿಮ್ಗೆ. ಒಂದು ಸ್ಕೇಲು, ಈ ತರ ಒಂದು ಸ್ಕೇಲು, ಒಂದ್ ಮೆಜರ್ಮೆಂಟ್ ಟೇಪು, ಆಮೇಲೆ ಎಲಿಸ್ಕೇಪ್. ಎಲಿಸ್ಕೇಪು ಅಂದ್ರೆ ಗೊತ್ತಾಗುತ್ತಾ ನಿಮ್ಗೆ? ಇದು ಎಲ್ಲಿದ್ರೆ ನಿಮ್ಗೆ ಕ್ರಾಸ್ ಆಗ್ಲಾರ್ದಂಗ ಬರುತ್ತೆ. ಈ ತರ ಎಲಿಸ್ಕೇಪ್ ಈ ತರ ಇಟ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ನಿಮ್ಗೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಎಲ್ಲೆಲ್ಲಿ ಫಿನಿಶಿಂಗ್ ಬರ್ಬೇಕು ಅಲ್ಲಲ್ಲಿ ನಿಮ್ಗೆ ನೀಟಾಗಿ ಬರುತ್ತೆ. ಆಮೇಲೆ ಟೇಪ್ ಅಂತೂ ಎಲ್ಲರಿಗೂ ಗೊತ್ತಿದೆ. ಆಮೇಲೆ ಇದು ಕರ್ವ್ ಸ್ಕೇಲ್ ಒಂದು, ಮತ್ತೆ ಫ್ರೆಂಚ್ ಸ್ಕೇಲ್ ಅಂತ ಅಂತಾರಲ್ಲ, ಇದೊಂದು ಸ್ಕೇಲು, ಇದೊಂದು ಸ್ಕೇಲು, ಮತ್ತೆ ಇದೊಂದು ಸ್ಕೇಲ್. ಈ ತರ ಇಲ್ಲ ಅಂತಂದ್ರೆ ನಾನು ನಾಳೆ ನಾಡ್ದ ಮಾರ್ಕೆಟ್ಗೆ ಹೋಗ್ತಿ ತರ್ತೀನಿ. ತಂದ ಮೇಲೆ ನಿಮ್ಗೆ ಬೇಕಾದ್ರೆ ನೀವು ಇದನ್ನ ಬುಕ್ ಮಾಡ್ಕೋಬಹುದು. ಅದನ್ನ ನಿಮ್ಗೆ ಕೊರಿಯರ್ ಮಾಡ್ಬಿಡ್ತೀನಿ. ಅಡ್ರೆಸ್ ಕೊಟ್ರೆ ಅದನ್ನ ನಿಮ್ಗೆ ಸಿಗ್ಲಿಲ್ಲ, ನಮ್ಗೆ ಬೇಕು ಅಂದ್ರೆ ಈ ಮೂರು scale, measurements, total material items ಎಲ್ಲ, ಅಂದ್ರೆ tailaring ಐಟಮ್ಸ್ ಏನೇನ್ ಬೇಕು ಅವೆಲ್ಲ ನೀವು ಪರ್ಚೇಸಿಂಗ್ ಮಾಡ್ಬೋದು. Thread piping, piping thread, piping thread ಅಂದ್ರೆ ಚೆನ್ನಾಗಿರುತ್ತೆ, ಕ್ವಾಲಿಟಿ ಸೂಪರ್ ಆಗಿರುತ್ತೆ. ಈ ತರ ಥ್ರೆಡ್ ಪೈಪಿಂಗು ಇದು, ಮತ್ತೆ paper canvas, bottom canvas, buckram, collar canvas, ಇವೆಲ್ಲಾನು ನೀವು ಪರ್ಚೇಸಿಂಗ್ ಮಾಡ್ಬೇಕಂತಂದ್ರೆ ನಾನು ವಾಟ್ಸ್ಆಪ್ ನಂಬರ್ ನಿಮ್ಗೆ ಕೊಟ್ಟಿರ್ತೀನಿ. ನಿಮ್ಗೆ ಏನೇನ್ ಮಾಡಿ ಎಲ್ಲ ಏನೇನ್ ಬೇಕು ಅನ್ನೋದೆಲ್ಲ ಬುಕ್ ಮಾಡ್ಕೊಂಡ್ರೆ ನಾನು ಎಲ್ಲಾನು ತಂದು ನಿಮ್ಗೆ ಪಾರ್ಸಲ್ ಮಾಡ್ಕೊಡ್ತೀನಿ, ಕೊರಿಯರ್ ಮಾಡ್ಕೊಡ್ತೀನಿ. ಯಾಕಂದ್ರೆ ಸ್ವಲ್ಪ ಜನ ಊರಲ್ಲಿ ಇರ್ತಾರೆ, ಗೊತ್ತಾಗಲ್ಲ, ಈ ತರ ಸ್ಕೇಲ್ ಸಿಗಲ್ಲ, ಈ ತರ ಸ್ಕೇಲ್ಗಳು ಸಿಗಲ್ಲ. ಇನ್ನೊಂದು ಸ್ಕೇಲ್ ಇದೆ, ಅದನ್ನು ತೋರಿಸ್ತೀನಿ. ಇದು ನೋಡಿ, ಇದೊಂದು ಸ್ಕೇಲ್. ಈ ತರ ಸ್ಕೇಲ್ಗಳು ಬರ್ತದೆ. ಈ ಸ್ಕೇಲ್ ತುಂಬಾ ಯೂಸ್ ಆಗುತ್ತೆ. ಯಾಕಂದ್ರೆ ಗೊತ್ತಾ, ನಾನು ಹೇಳೋ ಕ್ಲಾಸಸ್ ಅಲ್ಲಿ ನಿಮ್ಗೆ ಬರ್ತವೆ ಇವೆಲ್ಲಾನು, ಏನೇನು ಇದ್ರಂತ ಏನ್ ಪರ್ಪಸ್ ಇದೆ ಅನ್ನೋದನ್ನು ಎಲ್ಲಾನು ಬರ್ತವೆ. ಇನ್ನು ಎಲ್ಲಿ ಸ್ಕೇಲು ಡ್ರೆಸ್ಸಸ್ ಕಟ್ ಮಾಡಕ್ಕನು ದೊಡ್ಡ, ನಾನು ಯಾವ ತಗೊಂಡಿಲ್ಲ ಇವಾಗ್ಲೇ ನೋಡ್ರಿ. ಈ ತರ ಒಂದು ಸ್ಕೇಲು, ಮತ್ತೆ ಈ ತರ ಒಂದು ಸ್ಕೇಲು, ಇವೆಲ್ಲಾನು ಇರ್ತವೆ. ಇವೆಲ್ಲ ಯೂಸ್ ಆಗ್ತವೆ, tailaring ಪರ್ಪಸ್ ಆಗಿ ಯೂಸ್ ಆಗವು. ಮೆಜರ್ಮೆಂಟ್ ಟೇಪು ಇವೆಲ್ಲಾನು ತಗೊಂಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಇನ್ನ ಕ್ಲಾಸಸ್ ಅಲ್ಲಿ ಏನೇನು ಬರ್ತವೆ ಅನ್ನೋದನ್ನ ಒಂದ್ ನೋಡ್ಕೊಳ್ಳೋಣ ನಾವು. ಫಸ್ಟ್ ನಿಮ್ಗೆ ಫಸ್ಟ್ ಒಂದ್ ಕ್ಲಾಸಸ್ ಬಂದ್ಬಿಟ್ಟು plain blouse cutting already ತೋರಿಸಿದೀನಿ. ಸ್ಟಿಚಿಂಗ್ ಒಂದು ವಿಡಿಯೋ ಅಪ್ಲೋಡ್ ಮಾಡ್ಬೇಕು. ಅದು ಮೂರನೇ ವಿಡಿಯೋನ ನಾಲ್ಕನೇ ವಿಡಿಯೋನ ಬರುತ್ತೆ ಕ್ಲಾಸಸ್ ಅಲ್ಲಿ. ಫಸ್ಟ್ ನೋಡ್ರಿ, ನಾನು ಹೇಳ್ತೀನಿ ಇವಾಗ. ಪ್ಲೇನ್ ಬ್ಲೌಸ್ ಆದ್ಮೇಲೆ lainig blouse ಆಯ್ತಾ, ಪೈಪಿಂಗ್ ಬ್ಲೌಸ್, ಆಮೇಲೆ ಇದ್ಯಾವುದು ಪ್ಯಾಚ್ ವರ್ಕ್ ಬ್ಲೌಸ್, ಒಂದು ಪ್ಯಾಚ್ ವರ್ಕ್ ಬ್ಲೌಸ್ ತೋರಿಸ್ತೀನಿ. ಆಮೇಲೆ ಕಟೋರ ಬ್ಲೌಸ್, ಬೋಟ್ ನೆಕ್ ಬ್ಲೌಸ್, ಆಮೇಲೆ ಸ್ಲೀವ್ಲೆಸ್ ಬ್ಲೌಸ್, ಬ್ಯಾಕ್ ಓಪನ್ ಮತ್ back open blouse, princess cut blouse, princess cut blouse back open ಅಲ್ಲಿ ಇವೆಲ್ಲ ಇರ್ತವೆ. ಆಮೇಲೆ ಮತ್ತೆ ರೌಂಡ್ ಬೆಲ್ಟ್ ಬ್ಲೌಸ್, ಓಕೆನಾ? ರೌಂಡ್ ಬೆಲ್ಟ್, ಮಧುಬಾಲ, ಇದಕ್ಕೆಲ್ಲ ಹೆಸರು ಡಿಫ್ರೆಂಟ್ ಡಿಫ್ರೆಂಟ್ ನೇಮ್ ಆಗಿದೆ. ಬಟ್ ರೌಂಡ್ ಬೆಲ್ಟ್ ಅಲ್ಲಿ ಒಂದು ಬ್ಯಾಕ್ ಓಪನ್, ಫ್ರಂಟ್ ಓಪನ್ ಎರಡು ಬರ್ತವೆ ಅದರಲ್ಲಿ. ಇದೊಂದಾಗುತ್ತೆ. ಆಮೇಲೆ princess cut with cups blouse, ಅಂದ್ರೆ ಇವೆಲ್ಲ ಕಟಿಂಗ್ ಪ್ಲಸ್ ಸ್ಟಿಚಿಂಗು. ಸೊ ಇಲ್ಲಿ 17 ಅಂದ್ರೆ 34 ಡೇಸ್, 17 ಬ್ಲೌಸಸ್ ಇದಾವೆ, 34 ಡೇಸ್. 34 ಡೇಸ್ ಆಗಲ್ಲ, ನಾವ್ ಅನ್ಕೊಂಡಂಗ ಆಗಲ್ಲ, ಹೆಚ್ಚಿಗೆ ಆಗುತ್ತೆ. ಒನ್ ಮಂತ್ ಅಂದಲ್ಲಿ 2 ಮಂತ್ಸ್ ಆಗುತ್ತೆ. ಸೊ ನೀವು ಕ್ಲಾಸಸ್ ಅಲ್ಲಿ ಕನ್ಫರ್ಮ್ ಆಗಿ ನೀವು ಯಾರ್ಯಾರು ನನ್ಗೆ ಜಾಯಿನ್ ಆಗಿದ್ರೆ ಎಲ್ಲರೂ ವಾಟ್ಸಪ್ ಅಲ್ಲಿ ಹಾಯ್ ಮಾಡಿ ನೇಮ್ ಮೆನ್ಷನ್ ಮಾಡ್ಕೊಳ್ಳಿ. ಎಲ್ಲರೂ ವಾಟ್ಸಪ್ ಅಲ್ಲಿ ಗ್ರೂಪ್ ಅಲ್ಲಿ ಜಾಯಿನ್ ಆಗಿ ನಿಮ್ ಮೆಟೀರಿಯಲ್ ಬೇಕಾದ್ರೆ ತಗೊಳ್ಳಿ. ಆಮೇಲೆ ಇನ್ನೊಂದ್ ಏನಾದ್ರು ರೌಂಡ್ ಬೆಲ್ಟ್ ಆಯ್ತಲ್ಲ, ಡಬಲ್ ಕಟೋರ ಬ್ಲೌಸ್, ಡಬಲ್ ಕಟೋರ ಆದ್ಮೇಲೆ ಕ್ರಾಸ್ ಕಟಿಂಗ್ ಕ್ರಾಸ್ ಬೆಲ್ಟ್ ಮತ್ತೆ ಪ್ರಿನ್ಸೆಸ್ ಕಟ್ ಬ್ಲೌಸ್, ಆಮೇಲೆ cross belt back open princess cut blouse, ಆಮೇಲೆ normal dots 4 dot blouse, 4 dot blouse princess 4 dot blouse, normal 4 dot blouse ಇದೆ. ಅದು ದಿಲ್ಲಿನಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ ಆ ಬ್ಲೌಸಸ್ ನ ಆ ಜನಗಳು. ಸೊ ಅವ್ರದ್ದು ಕಟಿಂಗ್ ಒಂದಿದೆ, ಅದನ್ನು ತೋರಿಸ್ತೀನಿ. ಆಮೇಲೆ ಕಾಲರ್ ಬ್ಲೌಸ್, ಒಂದು ಕ್ರಾಸ್ ಕಟಿಂಗ್ ಬ್ಲೌಸ್, ಇಷ್ಟು ಮಾತ್ರ ನಿಮ್ಗೆ ಇದು ಬರ್ತವೆ. ಕ್ರಾಸ್ ಕಟಿಂಗ್ ಇದ್ರಲ್ಲಿ ಹಾಕಿಲ್ಲ, ಬಟ್ ಬರಿಬೇಕು, 18 ಆಗ್ತವೆ. ಇನ್ನೊಂದು ಕೋರ್ಸ್ ಅಲ್ಲಿ ಫಸ್ಟ್ ಬಂದ್ಬಿಟ್ಟು ಟಾಪ್ ಇರುತ್ತೆ, ಟಾಪು ಮತ್ತೆ ಬಾಟಮ್, ಯಾವುದು ಪೈಜಾಮ ಅಂದ್ರೆ ನಾರ್ಮಲ್ ಸೆಮಿ ಪೈಜಾಮ, ಆಮೇಲೆ ನಾರ್ಮಲ್ ಪ್ಲಾಜೋ, ಮತ್ತೆ ಆಮೇಲೆ ಇದ್ರ ಬಂದ್ಬಿಟ್ಟು semi palazzo, trouser, churidar, palazzo, Patiala, lehenga, umbrella lehenga, ಆಮೇಲೆ umbrella top, princess cut top, princess cut gown ಅಂದ್ರೆ ಫ್ರಿನ್ಸ್ ಗೌನು, ಆಮೇಲೆ ಅಂಬ್ರೆಲ್ಲಾ ಗೌನು, ಕಾಲರ್ ಟಾಪು, ಮತ್ತೆ high neck top, front open top, Naira cut top. ಇನ್ನ ಏನೇನು ಅದರ್ಸ್ ಇದ್ರೆ ಇದರಲ್ಲಿ ಸ್ಲೀವ್ಸ್ ಚೇಂಜಸ್ ಇರ್ತವೆ, ಅಂಬ್ರೆಲಾ ಸ್ಲೀವ್ಸ್ ಇರ್ತವೆ, ಎಲ್ಲಾನು ಆಲ್ಮೋಸ್ಟ್ ಕವರ್ ಮಾಡಿದ್ದೀನಿ ನಾನು. ನಿಮ್ಗೆ tailaring ನೀವು ಎಷ್ಟು ದುಡ್ಡು ಕೊಟ್ರೆ ನಿಮ್ಗೆ ಯಾರು ಹೇಳ್ಕೊಡಲ್ಲ. ಸ್ಟೆಪ್ ಬೈ ಸ್ಟೆಪ್ ನಾನು ಇವತ್ತು ಇದು ಹೇಳ್ಕೊಟ್ರೆ ಅದಕ್ಕೆ ಟಿಕ್ ಹಾಕ್ತೀನಿ. ನಿನ್ನೆ ಒಂದು ಮಾಡಿದ್ರಲ್ಲ ಕಟಿಂಗ್, ಅದಕ್ಕೊಂದು ಆಲ್ರೆಡಿ ಟಿಕ್ ಹಾಕಿದ್ದೀನಿ ನೋಡಿ, ತೋರಿಸ್ತೀನಿ ನಾನು ನಿಮ್ಗೆ. ಯಾಕಂದ್ರೆ ಅದನ್ನ ಕರೆಕ್ಟ್ ಮೆನ್ಷನ್ ಮಾಡಿಬಿಡ್ತೀನಿ ನಾನು. ಇಲ್ಲಿ ಒಂದು, ಇಲ್ಲಿ ಒಂದು ಹಂಗ ಟಿಕ್ ಹಾಕಿದ್ದೀನಿ, ಕಾಣಿಸ್ತಾ ಇದೆ ಇಲ್ಲಿ ನೋಡ್ರಿ. ಇದಾಯ್ತು ಅಂತ ಅರ್ಥ. ಇವಾಗ ಸ್ಟಿಚಿಂಗ್ ಬರ್ಬೇಕು. ಇವತ್ತಿನ ವಿಡಿಯೋದಲ್ಲಿ ಬರ್ಲಿಕ್ಕೆ ನಾಳೆ ವಿಡಿಯೋದಲ್ಲಿ ಬಂದೇ ಬರುತ್ತೆ. ನೀವ್ ಯಾವತ್ತು ಕೂಡ ಒಂದ್ ನೋಟ್ ಬುಕ್, ಒಂದ್ ಪೆನ್ನು, ಪೆನ್ ಅಲ್ಲ ಪೆನ್ಸಿಲು, ಒಂದು ಚಿಕ್ಕ ಸ್ಕೇಲು ನೀವ್ ಇಟ್ಕೊಂಡು ನೀವ್ ಬರ್ಕೋಬೇಕು. ಬರ್ಲಕ್ಕ ಬಂದಿಲ್ಲಾರ್ದವ್ರು ವಿಡಿಯೋಸ್ ನೋಡ್ಕೊಳ್ಳಿ, ವಿಡಿಯೋಸ್ ಒಂದ್ ಎರಡ್ ಸಾರಿ ನೋಡ್ಕೊಳ್ಳಿ. ನನ್ನ ಚಾನಲ್ ಫಸ್ಟ್ ಆಫ್ ಆಲ್ ನೀವು ಸಬ್ಸ್ಕ್ರೈಬ್ ಮಾಡಿ, ನೀವು ಲೈಕ್ ಕೊಟ್ರೆ ನಿಮ್ಗ ಚಾನಲ್ ನಿಮ್ಗೆ ನೀವು ಬಂದಾಗ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ನೀವು ಸುಮ್ನೆ ನೋಡ್ಬಿಟ್ಟು ಬಿಟ್ಟು ಬಿಟ್ರೆ ನೋಟಿಫಿಕೇಶನ್ ನಿಮ್ಗೆ ಬರಲ್ಲ. ನಾನು ಎಲ್ಲರಿಗೂ ಹೇಳ್ತಾ ಇದೀನಿ, ಎಲ್ಲರನ್ನು ನಿಮ್ಗೆ ಎಲ್ಲರೂ ನನ್ ಎಲ್ಲ ಸಿಸ್ಟರ್ಸ್ ಅನ್ಕೊಂಡೆ, ನನ್ ತಂಗಿಯವರು ಅನ್ಕೊಂಡೆ ನಾನು ಎಲ್ಲ ಹೇಳ್ತಾ ಇದೀನಿ. ನನ್ನ ಅನುಭವ ನಿಮ್ಗೆ ಶೇರ್ ಮಾಡ್ತಾ ಇದೀನಿ. ಸೊ ಎಲ್ಲರೂ ಯೂಸ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಆಗ್ಲಾರ್ದು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೀಟಾಗಿ ಲೈಕ್ ಮಾಡಿ, ಕಾಮೆಂಟ್ ಮಾಡ್ರಿ, ವಾಟ್ಸಪ್ ಗ್ರೂಪ್ ಅಲ್ಲಿ ಜಾಯ್ನ್ ಆಗಿ. ನಂಬರ್ ಮೆನ್ಷನ್ ಮಾಡಿರ್ತೀನಿ, ಎಲ್ಲರಿಗೂ ತಗೊಳ್ಳಿ. ಏನೇನ್ ಇನ್ನ ಏನೇನ್ ಡೌಟ್ಸ್ ಇದ್ರು ನಾನು ಹೇಳಿದ್ವಲ್ಲ, ಇವೆಲ್ಲ 100% ಇವೆಲ್ಲ ಕಟಿಂಗ್ಸ್ ಬಂದೇ ಬರ್ತವೆ ನಿಮ್ಗೆ. ವಿತ್ ಇನ್ 6 ಮಂತ್ ಅಲ್ಲಿ ನೀವು ಒಳ್ಳೆ ಟೈಲರ್ ಆಗ್ಬೋದು. ನಾನು ಹೇಳ್ತಾ ಇದ್ದೀನಿ, ನನ್ ಪ್ರಯತ್ನ ನಾನ್ ಮಾಡ್ತೀನಿ, ಬಟ್ ನಿಮ್ ಪ್ರಯತ್ನ ನೀವು ಮಾಡ್ಬೇಕು. ಅರ್ಧಕ್ ಅರ್ಧಕ್ ವಿಡಿಯೋ ನೋಡ್ಬಿಟ್ಟು ನಾನು ಟೈಲರ್ ಆಗಿಲ್ಲ ಅಂದ್ರೆ ಅದಕ್ಕೆ ನಾನು ಏನು ಮಾಡಕ್ ಆಗಲ್ಲ. ಸೊ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಲ್ಲ, ನಿಮ್ಗೆ ಡೌಟ್ ಇತ್ತಂದ್ರೆ ವಾಟ್ಸಪ್ ಅಲ್ಲಿ ಮಾಡಿ, ಓಕೆನಾ? ಇನ್ನ ಏನಾರ ಬೇಕಿತ್ತಪ್ಪ ಅಂದ್ರೆ ವಾಟ್ಸಪ್ ಅಲ್ಲಿ ಜಾಯ್ನ್ ಆಗಿ ಅದ್ರಲ್ಲಿ ನನ್ಗೆ ಕಾಮೆಂಟ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಕಟಿಂಗ್ ಆಗಿದ ವಿಡಿಯೋ ಸ್ಟಿಚಿಂಗ್ ನಲ್ಲಿ ಬರುತ್ತೆ, ಸರಿನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಅಲ್ಲಿವರೆಗೆ ಎಲ್ಲರೂ ಆರಾಮಾಗಿರ್ರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.